ಏಯ್, ಬೇಡ ಸಾಕು.
ಇಲ್ಲ ಅವನು ಫ್ರೆಂಡ್ ಅದು.
ಏ, ಅವನ್ ಕೌಂಟಿಂಗ್ ಮುಗೀತು. ನೆಕ್ಸ್ಟ್ ಕೌಂಟ್ ಮಾಡ್ಸಿ ನಾನೇ ಬೈತೀನಿ. ಎಲ್ಲ ಒಂದೇ ದಿಕ್ಕಿಗೆ ಕೊಡ್ತಾರೆ.
ಇಲ್ಲಿ ಬಾರೋ, ನಾನೇ ಕರ್ಕೊಂಡು ಹೋಗ್ತೀನಿ.
ಏನ್ ಜೋರ ಕೊಡ್ತಾರೆ ಅವನು ಪ್ರೀತು, ದೊಡ್ಡವ್ರು ಹೊಡ್ದಂಗ್ ಕೊಡ್ತಾನೆ.
ಟಾರ್ಗೆಟ್ ಇಲ್ಲ, ಇದು ಟಾರ್ಗೆಟ್ ಇಲ್ಲ. ಔಟ್ ಔಟ್.
ಅಯ್ಯಯ್ಯೋ, ತಪ್ಪಿಸ್ಗಡ್ಡ.
ಏಯ್ ವೇದಾಂತ, ಅಲ್ಲಿ ಹೆಂಗ್ ಕೊಡ್ಸ್ಕೊಂತೀಯ ಗೊತ್ತಾ? ಅವ್ನು ಎಷ್ಟ್ ಜೋರಾಗಿ ಓಡ್ತಾವ ನೋಡು ಅಲ್ಲಿ.
ಏ, ಸಖತ್ತ ಕೊಡ್ತಾನ ಅವನು, ದೊಡ್ಡವ್ರು ಹೊಡ್ದಂಗ ಆಗ್ತೈತೆ ಅವನು ಒಣಕಿ ಕಡ್ಡಿ.
ಆದ್ರೂ ನಾವು ಏನಾಗಲ್ಲ, ಏನಾಗಲ್ಲ ಮಚ್ಚ.
ಆಯ್ತಲ್ಲ.
ಇಕ್ತಾನೆ ಅವನು, ಅವ್ನು ಇಕ್ತಾನೆ ಇವಾಗ, ಓಡು.
ಅಲ್ಲೇ ಇದ್ನಲ್ಲ, ಆ ಕಡೆಗೆ ನೋಡಗ, ಅಲ್ಲಿ ಗೋ- ಇದು ಮನೆಯಿಂದ ಅಲ್ಲಿದ್ದಾನೆ, ಅಲ್ಲಿದ್ದಾನೆ. ಏಯ್, ಅಲ್ಲಿ ಹೋಗಿದ್ದೀನಿ. ನವಿಲೇನ ಕುಣಿಬೇಕು, ಕೋಗಿಲೆಯೋ ಹಾಡಬೇಕು. ನೀನಿದ್ಯೇನೋ ದೈವಿ? ನೀನಿದ್ಯಾ? ಬ್ಯಾಟ್ ಏನ್ ಮಾಡ್ದೆ? ಬ್ಯಾಟ್ ಬ್ಯಾಟ್ ಹಾ, ಅದು ಮಾನ್ಯಂದು ಬ್ಯಾಟು. ಹ್ಞೂ, ಹೊಸಾದು. Hi, good evening. Hi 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 hi. ಯಾರು ಬಂದಿದ್ದಾರೆ ಇಲ್ಲಿ ಗೊತ್ತಿಲ್ಲ. I don't know who is this. Like ಮಾತ್ರ ಒಂದು ಕೊಡ್ತಾ ಇಲ್ಲ. ಲೈಕ್ ಕೊಡ. ಐ ಒಂದು ಥೂ, ಏನೋ ವಾಸನೆ.
Seven members. Hi, ಎಲ್ರದ್ದು ಕಾಫಿ ಆಯಿತಾ? ಹಾಯ್ ಹಾಯ್. ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ ನಮ್ಮ ಚಾನಲ್ಗೆ, ನಮ್ಮ ಲೈವ್ ಸ್ಟ್ರೀಮ್ಗೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ, like. Hello Rajeev L, hello hello brother, said hi Rajeev brother, hi. Like ಕೊಡಿ ಬ್ರದರ್, ನಮ್ಮ ಲೈವ್ ಸ್ಟ್ರೀಮ್ಗೆ ಲೈಕ್ ಕೊಡಿ. ಹಲೋ ರಂಜಿ ಎಂತ Rajeev L, hello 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 hello. ಆಯ್ತಾ ಬ್ರದರ್ ಕಾಫಿ? ಕಾಫಿ ಆಯ್ತಾ ಬ್ರದರ್? ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ, ಅದು ನನ್ನ ಲೈವ್ ಕ್ಲೋಸ್ ಆದಮೇಲೆ ಗೊತ್ತಾಗ್ತಾಯಿದೆ. ದಯವಿಟ್ಟು ನನ್ನ ಇದು ಚಾನಲ್ಗೆ ಕನೆಕ್ಟ್ ಆಗಿ ಅಲ್ಲಿ ಸಬ್ ಮಾಡಿ ಬಂದು ಮೆಸೇಜ್ ಆಗಿ ಲೈಕ್ ಕೊಡಿ, like double tap on your screen. Okay. ಅವಿಡ ಪೋಪ ಹಂಗಂದ್ರೆ ಅವಿದೋ ಪೋಪ ಗೊತ್ತಾಗ್ತಿಲ್ಲ ಬ್ರದರ್, ಏನು ಹೇಳ್ತಾ ಇದ್ದೀರಾ ಹೇಳಿ. ಅವಿದೋ ಪೋಪೋ ಗೊತ್ತಾಗ್ತಿಲ್ಲ. ಮಳೆ ಬರೋ ಥರ ಇದೆ, ಗಾಳಿ ತುಂಬ ಗಾಳಿ ಬೀಸ್ತಾ ಇದೆ, ತುಂಬ ಗಾಳಿ. ಹಸಿರು ಸಿರಿಯಲಿ ಇದು ಯಾರಪ್ಪ ಇದು? ಓಕೆ, ನೇಚರ್ ತುಂಬ ಇಷ್ಟಪಟ್ಟು ಲವ್ you ಹಾಕಿದ್ದಾರೆ. Thank you brother, thank you. ನೋಡಿ ತುಂಬ ಗಾಳಿ ಬರ್ತಾ ಇದೆ. ಓಕೆ, ಯಾರೋ ಒಂದು ಲೈಕ್ ಕೊಟ್ಟರು, thanks for your like. Thank you, thank you brother, thank you, thank you. ಹ್ಞೂ ಅಲ್ಲೇ ಇರು, ಆರಾಮಾಗಿರು, ಅವರೆಲ್ಲ ಕಿತ್ತಾಡ್ಕೊಂಡು ಲಾಸ್ಟಿಗೆ ಬರಲಿ, ನೀನು ಚೆನ್ನಾಗಿ ಆಟ ಆಡ್ಸುವಂತೆ ಹುಡುಕ್ತಾರ ಅವರು, ಸರಿನಾ? ಟೆನ್ಷನ್ ತಗೋಬೇಡ, ಅಲ್ಲೇ ಇರು. ಓಕೆ. ಹಸಿರು ಸಿರಿ. ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ, ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಯಾರಿನ್ನೂ ಕನೆಕ್ಟ್ ಆಗಿಲ್ವೋ ಚಾನಲ್ಗೆ ಕನೆಕ್ಟ್ ಆಗಿ ಸಬ್ಬಾಗಿ. ಓಕೆ.
ಬಟರ್ಫ್ಲೈಸ್ ಇದೆ ಇಲ್ಲಿ, ಬಟರ್ಫ್ಲೈಸ್ ಹಾರಾಡ್ತಾ ಇದೆ. ಚಿಟ್ಟೆಗಳ ಲೋಕ. ಸಿ, ಚಿಟ್ಟೆಗಳಿದೆ, ಚಿಟ್ಟೆಗಳು. ಯಾರಿಗಾದ್ರೂ ಈ ಹೂವಿನ ಹೆಸರು ಗೊತ್ತಾ? ಈ ಹೂವು ಇಲ್ಲಿದೆ ನೋಡಿ, ಕಾಣಿಸ್ತಾ ಇಲ್ವಾ? ಈ ಹೂವಿನ ಹೆಸರು ಗೊತ್ತಾ ಯಾರಿಗಾದ್ರೂ? Anybody knows this flowers name? ನಾವು ಚಿಕ್ಕವರಿದ್ದಾಗ ಇದನ್ನ ಹಿಂಗೆ ಇಟ್ಕೊಂಡು ಈ ಥರ ಈ ಥರ ಹಿಡಿದ್ಬಿಟ್ಟು ಅದಕ್ಕೆ ಈ ಥರ ಹೊಡೆದ್ರೆ ಅದು ಹಾರ್ತಾ ಇತ್ತು. ಆ ಥರ ಗೇಮ್ ಇತ್ತದು. ಇದ್ರ ನೇಮ್ ನಂಗೆ ಗೊತ್ತಿಲ್ಲ ನೋಡಿ, ಯಾರಿಗಾದ್ರೂ ಗೊತ್ತಾ? ಇದು ಹೂವು ಗೊತ್ತಾ ಯಾರಿಗಾದ್ರೂ ಈ ಹೂವು ಹೆಸರು? ಯಾರಾದ್ರೂ ನೋಡಿದ್ದೀರಾ? ಏನಿದು ಹೂವಿನ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದರಲ್ಲಿ ಜಡೆ ಎಲ್ಲ ಹಾಕ್ತಾ ಇದ್ರು, ಅದು ಯಾವ ರೀತಿ ಹಾಕ್ತಿದ್ರು ನಂಗೂ ಗೊತ್ತಿಲ್ಲ. ತುಂಬ ಫ್ಲವರ್ ಬೇಕಿದು, ಅದಿದ್ರೆ ಇದರಲ್ಲಿ ಜಡೆ ಹಾಕ್ತಾ ಇದ್ರು. ಓಕೆ, ತ್ರೀ ಮೆಂಬರ್ಸ್ ಇದ್ದಾರೆ, ಬಟ್ ಯಾರು ಯಾರು ಹೇಳಿ ಗೊತ್ತಾಗ್ತಿಲ್ಲ. ನವಿಲೇನ ಕುಣಿಬೇಕು, ಕೋಗಿಲೆ ಹಾಡಬೇಕು, ಅದಲ್ಲಿ ಬದ್ ಆಗೋದ್ರೆ. ನೋಡಿ, ಇದನ್ನ ಹಿಡಿದ್ಬಿಟ್ಟು ಈ ಥರ ಇರುತ್ತೆ, ಈ ಥರ ಇರುತ್ತೆ. ಅದಕ್ಕೆ ಈ ಥರ ಹೊಡಿಬೇಕು ಜೋರಾಗೆ. ಹೊಡೆದ್ರೆ ಅದು ಹಾರುತ್ತೆ. ಅದು ಒಂದು ಆಟ ಆಡ್ತಿದ್ವಿ ನಾವು ಈ ಥರ. ಅದು ಗ್ರಿಪ್ ಸಿಗ್ತಾ ಇಲ್ಲ ಹೊಡಿಲಿಕ್ಕೆ. ಈ ಥರ ಅದು ಕತ್ತು ಮುರಿದು ಹಾರ್ತಾ ಇತ್ತು. ನೆಕ್. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ, ಬಾಲ್ ಆಡ್ತಾವ್ರೆ. ಹ್ಮ್ ಯಾರಿಗಾದ್ರೂ ಈ ಹೂವಿನ ಹೆಸರು ಗೊತ್ತಿದ್ರೆ ಹೇಳಿ. ಈ ಹೂವಿನ ಹೆಸರು ಹ್ಮ್ ಗೊತ್ತಾ? ಯಾರು ರಿಪ್ಲೈ ಮಾಡ್ತಿಲ್ಲ. ನನಗಂತೂ ಗೊತ್ತಿಲ್ಲ ಹೂವಿನ ಹೆಸರು. ಡಬಲ್ ಟ್ಯಾಪ್ ಮಾಡಿ, ಲೈಕ್ ಕೊಡಿ. Anybody knows this flowers name? ನಮ್ಮ ಚಾನಲ್ಗೆ ನೀವು ಕನೆಕ್ಟ್ ಆಗಿಲ್ಲ ಅಂದರೆ ನೀವು ಹಾಕಿರೋ ಮೆಸೇಜ್ ನಂಗೆ ಕಾಣಿಸಲ್ಲ. ಇನ್ನೂ ತುಂಬ ಇದೆ ಇಲ್ಲಿ ಹೂವು, ಅದು ಇಲ್ಲಿ ಕಿತ್ಕೋತೀನಿ ನೋಡಿ. ಇಲ್ಲಿದೆ, ಇಲ್ಲಿದೆ ನೋಡಿ ಈ ಹೂವು. ಎಲ್ಲಿ ನೋಡಿದ್ರು ನನ್ಗೊಂದೊಂಥರ ಕ್ರೇಜ್, ಕಿತ್ಕೋತೀನಿ ಯಾವಾಗಲೂ. ನಮ್ಮೂರಲ್ಲಿ ಒಂದು ಚಿಕ್ಕ ಬೆಟ್ಟ ಅಂದ್ಕೊಂಡಿದ್ದೊಂದು ಜಾಗ ಇತ್ತು, ಅದರಲ್ಲಿ ಇರ್ತಿತ್ತು.
ವೇದಾಂತ ಹೋಗಿಲ್ಲ. ವೇದಾಂತ ಅಲ್ಲ, ಆ ಆಂಟಿ ನಾನು ಹೇಳ್ತೀನಿ ಬರ. ಏಯ್ ಶಿಷ್ಯ, ಅಲ್ಲಿಲ್ಲ ಕಣೋ. ಲೋ, ಇಲ್ಲೇ ಅವ್ನ್ ಬಾರೋ.
ಮಾನ್ಯ ನೋಡ್ಕಿದ್ರಾ?
ಎಲ್ಲಿ ಗೊತ್ತು? ನೋ ವೇ, ಗೊತ್ತಿಲ್ಲ ನಿಮ್ಗೆ. ನೋಡಿ, ಇದು ಹೂವಿನ ಹೆಸರು ಏನು ಹೇಳಿ ನೋಡೋಣ ಎಲ್ರು. ಈ ಹೂವು ಯಾರಾದರೂ ಈ ಹೂವಿನ ಹೆಸರು ಹೇಳಿ ನೋಡೋಣ. ಇದನ್ನ ಹಾಕ್ಬೋದಿತ್ತಲ್ವಾ? ಈ ಹೂವಿನ ಹೆಸರು ಹೇಳ್ತೀರಾ ಹೇಳಿ, ಟೈಟ್ಲ್ ಹಾಕ್ಬಿಟ್ಟು ಹಾಕ್ಬಿಡ್ಬೋದಿತ್ತು. ಇನ್ನೂ ತುಂಬಾ ಇದೆ ಆ ಥರ ಹೂಗಳು ಇಲ್ಲೆಲ್ಲ. ಮುಂಚೆ ಇಲ್ಲೆಲ್ಲ ಖಾಲಿ ಸೈಟ್ ಇತ್ತು, ಅದ್ರಲ್ಲಿ ತುಂಬಾ ಬಿಡ್ತಾ ಇತ್ತು, ಬಟ್ ಇವಾಗ ಇಲ್ಲ, ಎಲ್ಲೋಯ್ತೋ ಗೊತ್ತಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ. ಹ್ಮ್ ಒಂದೇ ಒಂದು ಲೈಕ್ ಬಂತು. ಐವತ್ತು ಜನ ಬಂದು ಹೋದ್ರಿ, ಒಂದು ಲೈಕ್ ಕೊಟ್ಟೋದ್ರಿ, ಯಾರು ಲೈಕ್ ಕೊಡ್ಲಿಲ್ಲ. ಶೇ, ಒಂದೇ ಒಂದು ಲೈಕ್ ಕೊಟ್ಟಿದ್ದೀರಲ್ಲ ಎಲ್ಲರೂ ಸೇರಿ. ಹುಡ್ಕಿ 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 ಯಾರೋ ಬಂದರು. Welcome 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 our live stream. ನಿಮಗೆ ಈ ಹೂವಿನ ಹೆಸರು ಗೊತ್ತಾ? ಕಮೆಂಟ್ ಹಾಕಿ ನೋಡೋಣ. ಈ ಹೂವು ಯಾವುದು ಗೊತ್ತಾ? ಎನಿಬಡಿನೋ ಗೊತ್ತಾ ಈ ಹೂವು ಏನು ಹೇಳಿ? ಗೊತ್ತಿದ್ರೆ ಹೇಳಿ, ನಂಗಂತೂ ಗೊತ್ತಿಲ್ಲ. ಅಯ್ಯೋ, ಮುರಿದೋಗ್ತಾ ಇದೆ. ಕೋಗ್ಲೆ ಆಡಬೇಕು, ಅದ್ಲಿ ಬದಲಿ ಹಾಗಾದ್ರೆ ಕುಡ್ಗಿನ ಕೋಳಿ ಕೂಗ್ತಿತ್ತು, ಕುಡ್ಗಿನ ಕೋಳಿ ಕೂಗ್ತಿತ್ತು. ಅಪ್ಪನೂ ದುಡಿಬೇಕು, ಅಮ್ಮನೂ ಅಡಿಬೇಕು, ಅದ್ಲಿ ಇಬ್ಲಿ ಆಗೋದ್ರೆ ಕುಡ್ಗಿನ ಕೋಳಿ ಕೂಗ್ತಿತ್ತು, ಕುಡ್ಗಿನ ಕೋಳಿ ಕೂಗ್ತಿತ್ತು. ಅದು ಹೂ ಮುರಿದೋಗ್ಬಿಡ್ತು. ಹುಡ್ಕಿ ಹುಡ್ಕಿ. ಆಹಾ, ಅಲ್ಲಿಗೆ ಹೋಗಿಲ್ಲ. Hi hi, welcome welcome our live stream. ಅಯ್ಯೋ, ಒಬ್ಬರು ಲೈಕ್ ಕೊಡಲ್ಲಪ್ಪ, ಏನಾಯ್ತು ಏನು ಕತೆನೋ ಒಂದು ಗೊತ್ತಾ.
ಇವರಿಬ್ರು ಹತ್ತುತ್ತವ್ರೆ, ಇವರಿಬ್ರು ಹತ್ತುತ್ತವ್ರೆ. ಮೆಟ್ಲ ಮೇಲೆ ಹುಷಾರ್ ಎಲ್ರು.
ಓಡು ಓಡು ಲೋ, ನಾನ್ ನೋಡ್ದೆ ಅಲ್ಲೇ ಹೋದ್ಲು. ನಂದೇ ತಾನೆ ಹತ್ತಿಟ್ಕೊಂಡು ಒಂದ್ಸಲ ಹತ್ತಿ ಹತ್ತಿಟ್ಕೊಂಡು.
ಹೋ ಈಗಲ್ಲ.
ಟ್ರೈ ಮಾಡ ಪ್ಲೀಸ್, ನಾನು ಟ್ರೈ ಮಾಡ್ತೀನಿ.
ಏಯ್ ಎಲ್ಲ ಹುಷಾರಾಗಿ ಬರ್ರಿ.
ಓಡ ಲೋ ಮಚ್ಚ, ಒಂದ್ಸಲ ಟ್ರೈ ಮಾಡು.
ಅವ್ರು ಇಳಿಯೋದ್ ನೋಡ್ತಾ ಇದ್ರೆ ಭಯ ಆಗ್ತಾ ಇದೆ ಅಲ್ಲಿಂದ.
ಯಾವಾಗಲೂ ಹಿಂಗೆ ಅಲ್ಲ ನೀನು. ಅಲ್ಲಿಂದ ಹಾಕು. ನಾ ಅದಕ್ಕೆ ಅಲ್ಲಿಂದ ಹಾಕೋಗು. I Preetham, ball ತಗೊಂಡು ಅಲ್ಲಿಂದ ಹಾಕೋಗು.
ಯಾಕೋ
ಹಾಕೋ. ಐ ನೀನ್ ಸೈಡ್ ಹೋಗೋ ನೀನು. I ನೀನ್ ಅಲ್ಲಿಂದ ಹಾಕಿದ್ರೆ ನೋಡು, ಅಲ್ಲಿಂದ ಅಲ್ಲೇ.
child
I side ಬರ, ಬಾಲ್ ಕಂಟ್ರೋಲ್.
ಮೇಲಿಂದ ಹಾಕಿದ್ರೆ ಅಡಲ್ಟು, ಕೆಳಗಿಂದ ಹಾಕಿದ್ರೆ ಚೈಲ್ಡಾ?
ಅಲ್ಲ, ಬಾಲ್ ಕಂಟ್ರೋಲ್ ಮಾಡ್ತೀನಿ.
ಹಾ ಸರಿಯಾಗಿದೆ ನಿಂದು. ಯಾ ದೇವ್ರೇ, ಈಗ
ಹುಚ್ಚ, ಕರೆಕ್ಟ್ ಆಗಿ ಕೆಳಗಡೆ ಹಾಕು ಅಂದ್ರೆ.
ಹುಷಾರ್ ಹುಷಾರ್ ಹುಷಾರ್. ಏಯ್ ಅವ್ನಿಗೇನ್ ಮೈ ಮೇಲೆ ಜ್ಞಾನನೇ ಇರಲ್ಲ.
ಫಸ್ಟ್ ಇಯರ್ ಔಟ್ ಆಗಿದ್ದು ಎಲ್ಲಿದ್ದಾರೆ ಅವರು?
ಮಾನ್ಯ ರೆಸ್ಟ್ ತಗೊಂಡ ಹೋಗಿ ಆಟ ಆಡು.
I first year out ಆಗಿದ್ದು ಪ್ರೀತು.
ಅಲ್ಲೇ ಇಡು, ಆಮೇಲೆ ತಗೊಂಡೋಗೋಣ. ಅಲ್ಲಿ ಗಾಡಿ ಮೇಲೆ ಇಡೋಗು, ಗಾಡಿ ಮೇಲೆ ಇಡೋಗು. ಈ ಹಸಿರು ಸೀರೆ.
ಯಾರೊಬ್ಬರೂ ಲೈವಿಗೆ ಬಂದಿಲ್ಲ. ಪ್ಲೀಸ್ ಬನ್ನಿ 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 ಜನರೇ, ಬನ್ನಿ ಬನ್ನಿ ಬನ್ನಿ. ಕಿಪಿ ಕೀರ್ತಿ ಟ್ಯಾಗ್ಲೈನ್. ಅಂಕಲ್ ಆಯ್ತಾ ಕಾಫಿ? ಹಾಂ, ಏನಾಯ್ತು? ಹಾಂ, ಇದ್ರ ಸ್ಟೆಪ್ ಮೇಲೆ ಹತ್ತು ಹೋಗು, ಬೇಗ ಬೇಗ ಬೇಗ. ಇದು ಇದು ಚಿನ್ನ ನೋಡ್ತಾನೆ ಪೋಷಕಣ, ಹುಷಾರು, ಸೈಲೆಂಟಾಗು, ಸೌಂಡ್ ಮಾಡಬಾರ್ದು, ಬೇಗ ಬೇಗ. ಲಾಕ್ ಹಾಕಾರ.
ಕಡೆಯಿಂದ ದಾರಿ ಇದೆ.
ಹುಷಾರು ಹುಷಾರು, ಅಲ್ಲೇ ಕುತ್ಕೊಂಬಿಡು, ಅಲ್ಲೇ ಕೂತ್ಕೊ ಚಿನ್ನಿ, ಅಲ್ಲೇ ಕೂತ್ಕೊಂಬಿಡು. ಗೇಟ್ ತೆಗ್ದೋಗ್ಬೇಡ, ಅಲ್ಲೇ ಕೂತ ಕೆಳಗೆ ಇಲ್ಲೇ ಚಿನ್ನಿ. ಏ ಬಕ್ರಾ, ಇಲ್ಲಿ ನೋಡು, ಇಲ್ಲಿ ಕೂತ್ಕ, ಇಲ್ಲಿ ಸಂದಿಲ್ಲಿ ಸುಮ್ ಕೂತ್ಕೊ, ಸುಮ್ ಕೂತ್ಕ ಅಲ್ಲಿ. ಸಿರು ಸಿರಿಯಲ್ಲಿ ಯಾರೊಬ್ರು ಇಲ್ಲ, ವಾಚವರಾದ್ರು ಆದ್ರೆ ಹೋಗುತ್ತೆ. ಮಲಯಾಳಮ್ಮ ನಂಗೆ ಬರಲ್ಲ ಮಲಯಾಳಂ, ಅದು ಪೋಪು. ಹಾಯ್, ಯಾರೋ ಬಂದರು. Welcome welcome our live stream, our live stream. ಯಾರೋ ಬಂದವ್ರು ಹೋದ್ರು, ಬಾಯ್ ಹೇಳು. ಹಸಿರು ಸಿರಿಯಲ್ಲಿ ನಿಮ್ಮಮ್ಮ ಹುಡ್ಕಾಡ್ತಾರೆ, ಹೋಗಲ್ವಾ? ಅಂಕಲ್ದು ವಾಕಿಂಗ್ ಆಯ್ತು. ಏ ಕೋತಿ, ಏ, you sit there only. Is it? ಅಲ್ಲಿ ಕೂತ್ಕೋ ಹೋಗ್ಲಿ, ಸುಮ್ ಕೂತ್ಕೋ ಅಲ್ಲಿ. Is it? ನೀನು ಈಗ ಬಂದ್ರೆ ನೀನು ಔಟ್ ಆಗ್ದೆ. ಅಲ್ಲೇ ಸಾಕು, ಕೂತ್ಕ, ಕಾಣಿಸಲ್ಲ, ಗೊತ್ತಾಗಲ್ಲ, ಕೂತ್ಕ. Sit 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 sit, take rest. ನವಿಲೇನ ಕುಣಿಬೇಕ, ಕೋಗಿಲೆಯು ಹಾಡಬೇಕು, ಅದಲಿ ಬದಲಿಯಾಗುದ್ರೆ ಕೊಡಗಿನ ಕೋಳಿ ಕೂಗುತ್ತೈತೋ, ಲೋಕಕ್ಕೆ ಪ್ರಳಯ ಆಗುತ್ತೈತೋ, ಪಾನು ಉಣ್ಬೇಕು ಬೇಕು. ಎಲ್ಲಿ ಹೋದೋ?
Sit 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 sit. ನಪ್ಪಾನು ದುಡಿಬೇಕು, ನಡಿಬೇಕು. ಯಾಗೋ ಸಸ್ಯಲೋಕ, ಇಲ್ಲೊಂದು ಸಸ್ಯಲೋಕ. Welcome welcome our live stream. ಯಾರು ಬಂದಿದ್ದೀರಾ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಬಾಗಿ. ಇಲ್ಲೊಂದು ಗಿಡ ಇದೆ, ಅದ್ರ ಎಲೆ ತುಂಬ ಚೆನ್ನಾಗಿದೆ. ಹೆಗ್ಗಣದ ದೋರು, ಹೆಗ್ಗಣ, ಹೆಗ್ಗಣಗಳ ಹಾವಳಿ, ಹೆಗ್ಗಣ ಹೆಗ್ಗಣ. ಹಸಿರು ಸೀರೆ ಬರ್ತಾರೆ ಹೋಗ್ತಾರೆ. ಇಷ್ಟು.
ಇಲ್ಲೇ ಪಕ್ಕ ಹಾಕೊಂಡು ಪ್ರೀತಮ್ ಇದೆ ನೋಡು. ಇಲ್ಲ ಹೋದನ್.
ಅಖಿಲೇಶ್.
ಆಂಟಿ ಕರೆದ್ರು. ಅಲ್ಲಿ ಯಾರು ಇಲ್ಲವೋ? ಎಲ್ಲಿ? ಅವ ನಮ್ಮ ಫ್ರೆಂಡ್ ಅಲ್ಲಿ ಅವನು ಬಿಡು, ಹೊಡಿತೀನಿ ಆಮೇಲೆ ಅವನಿಗೆ.
ಆಹಾ, ಅದೆಷ್ಟು ಸುಂದರ.
ಅಲ್ಲ ಬಿಡ, ಹೋದನ್. ಫೋನಣ್ಣ.
ಹಾ, ಏನು ಕರೆದ ನನಗೆ ಮರ್ತೋಯ್ತು.
ಫೋನಣ್ಣ, ಫೋನ್ ಬಂತ.
ಅಲ್ಲಿ ಇಲ್ಲೆಲ್ಲಿ ಹೋಗ್ತಾರೋ, ಎಲ್ಲಿದೆಯೋ ಜಾಗ ಅಲ್ಲಿ ಹೋಗ್ಲಿಕ್ಕೆ. ಹ್ಮ್ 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 ನವಿಲೇನಾ ಕೂ ಕೋಗಿಲೆಯು ಹಾಡಬೇಕು, ಅಗಲಿ ಬಗಲಿಯಾಗೋದ್ರೆ. ಹೂ, ಯಾರೋ ಬಂದ್ರು ಹೋದ್ರು, ಮತ್ತೆ ಯಾರು ಬರಲೇ ಇಲ್ಲ. ಶೇ. Can I close the live? ಐವತ್ತು ಜನ ಅಟ್ಟಿಯ ಟೈಮ್ ಕಾಣಿಸ್ಬಿಟ್ರು, ಆಮೇಲೆ ಮಾಯ ಮಂಗ ಮಾಯ, ಎಲ್ಲಿ ಹೋದ್ರೋ ಗೊತ್ತಿಲ್ಲ. ಚೀಟಿಂಗ್ ಚೀಟಿಂಗ್ ಮಾಡಲ್ಲ ನಾನು. ಆಯ್ತಾ, ಕಾಫಿ ಮಾಡ್ಬೇಕೀಗ. ಹಾಯ್, ನಿದ್ದೆ ಮಾಡ್ತಾ ಇದೀಯ ನೀನು? ಹಾ, ಫುಲ್ ನೆಟ್ಟಲ್ಲಿ ಎಳ್ದಿದ್ದಾನೆ ಕೆಳಗೆ.
ಹ್ಮ್, ಅವ್ನು ಹಾಕೊಳಲ್ಲ, ಅದಕ್ಕೆ ಸುಮ್ಮನೆ ಕಾಲ್ ಮೇಲೆ ಹಾಕ್ತೀನಿ.
ಹ್ಮ್,
ಇವಳಲ್ಲಿ ಮಾನ್ಯ.
ಅಲ್ಲೇ ಅವ್ರ ಜೊತೆಗೆ ಆಟ ಆಡ್ತಾ ಇದ್ದಾಳೆ.
ಏಯ್, ನಾನು ಹೇಳ್ತೀನಿ, ನಾವು ಸೈಡ್ ಹೋಗ್ತೀವಿ, ಓಡೋಗ್ಬಿಡ್ರಿ.
ಏನು, ಹಾಲು ಕುಡ್ದಾ? ಕುಡ್ದ್ಯಾ?
ಪ್ಲೀಸ್ ಅಲ್ಲ, ಇಲ್ಲ, ನೀವು ಬರ್ರಿ.
ಹ್ಮ್, ಕುಡ್ದ್ಯಾ?
ಆಯ್ತು, ಇಪ್ಪತ್ ಇಪ್ಪತ್ತೈದು ಹೊಡಿಬೇಡ್ರಿ, ಹೊಡಿಬೇಡ್ರಿ, ನೀವು ಹೊಡಿಬೇಡ್ರಿ, ಯಾರು ಹೊಡಿಕೊಂಡ್ರಿ.